ಗೌರವಾರ್ಪಣೆ ವೇದಿಕೆ ಮೇಲೆ ಇದೀಗ ನೆರವೇರ್ತಾ ಇದೆ. ಜೊತೆಗೆ ಗೌರವ ಉಪಸ್ಥಿತರಾಗಿ ಇನ್ನೇನು ಶ್ರಾವಣ ಮಾಸದ ನಿಮಿತ್ತ ನಡೀತಕ್ಕಂತಹ ಪ್ರವಚನ, ಮೊದಲಿಗೆ ಆ, ಪೂಜ್ಯ ಶ್ರೀ ದೇವಮ್ಮ ತಾಯಿಯವರು ಪ್ರವಚನಕಾರರು, ಡೊಣಗಾಪುರದಲ್ಲಿ ನಡೆತಕ್ಕಂತಹ ಪ್ರವಚನದಲ್ಲಿ ಆ, ಡೊಣಗಾಪುರದ ಪ್ರವಚನಕಾರರು ಕೂಡ ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ದೇವಮ್ಮ ತಾಯಿಯವರಿಗೆ ಆ, ನಿಮ್ಮೆಲ್ಲರ ಜೋರಾದ ಭಕ್ತಿಪೂರ್ವಕ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನ ತಿಳಿಸಿ, ಜೊತೆಗೆ ಆ, ಕಪಲಾಪುರ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಆಶ್ರಮದಲ್ಲಿ ಆ, ಪೂಜ್ಯ ಶ್ರೀ ನೀಲಾಂಬಿಕಾ ತಾಯಿಯವರು ಪ್ರವಚನವನ್ನ ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ವೇದಿಕೆ ಗೌರವ ಉಪಸ್ಥಿತರಾಗಿ ಆಸೀನರಾಗಿದ್ದಾರೆ ಪೂಜ್ಯರಿಂದ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸೋಣ. ಅದೇ ರೀತಿ ಈ ಕಾರ್ಯಕ್ರಮದ ಈ ವೇದಿಕೆ ಮೇಲೆ ಗೌರವ ಉಪಸ್ಥಿತರು ಬೀದರ್ನಲ್ಲಿ ನಡೀತಕ್ಕಂತಹ ಪ್ರವಚನದ ಪ್ರವಚನಕಾರರಾಗಿರುವ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್. ಆ, ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಮ್ಮ ಮಲ್ಲಮ್ಮ ನಾಗನ್ಕೆರೆ ಅವರು ಬಸವನಗರದಲ್ಲಿ ನಡೀತಕ್ಕಂತಹ ಪ್ರವಚನ, ಆ ಒಂದು ಪ್ರವಚನ ಪ್ರವಚನಕಾರರು ಆಗಿರ್ತಕ್ಕಂತಹ ಮಲ್ಲಮ್ಮ ನಾಗನ್ಕೆರೆ ಅವರಿಗೂ, ಜೊತೆಗೆ ಇನ್ನೋರ್ವ ಪ್ರವಚನಕಾರರು ಅಂಬೆ ಸಂಗಾವಿಯಲ್ಲಿ ನಡೀತಕ್ಕಂಥ ಪ್ರವಚನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ನಡೆಯಲಿರುವ ಪ್ರವಚನದ ಪ್ರವಚನಕಾರರು ಆಗಿರ್ತಕ್ಕಂಥ ರೇಖಾ ಮಹಾಜನ್ ತಾಯಿಯವರು, ಜೊತೆಗೆ ನಾರಾಯಣ್ ಖೇಡದಲ್ಲಿ ನಡೀತಕ್ಕಂಥ ಪ್ರವಚನದ ಪ್ರವಚನಕಾರರು ಆಗಿರುವ ಶರಣೆ ಭಾರತಿ ಪಾಟೀಲ್ ಅವರು, ಅದೇ ರೀತಿ ಈ ಸಂದರ್ಭದಲ್ಲಿ ಕಂದಗೋಳದಲ್ಲಿ ನಡೀತಕ್ಕಂಥ ಪ್ರವಚನದ ಪ್ರವಚನಕಾರರು ಶರಣೆ ರೇಖಾ ಪಿ ಎಂ ಅವರು, ಅವರಿಗೆಲ್ಲರಿಗೂ ಪೂಜ್ಯರಿಂದ ಈ ಸಂದರ್ಭದಲ್ಲಿ ಆಶೀರ್ವಾದ ಸನ್ಮಾನ ನೆರವೇರಿಸಲಾಗುತ್ತೆ. ಅವುಗಳು ವೇದಿಕೆ ಮುಂಬದಿಯಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಆತ್ಮೀಯ ಶರಣ ಬಂಧುಗಳೇ, ಅನುಭವ ಮಂಟಪ ಬಸವ ಕಲ್ಯಾಣ ಇವತ್ತು ಇಡೀ ನಮ್ಮ ಬೀದರ್ ಜಿಲ್ಲೆ ಜೊತೆಗೆ ಮಹಾರಾಷ್ಟ್ರ ಇರ್ಬೋದು, ತೆಲಂಗಾಣ ಎಲ್ಲ ಕಡೆ ಸುಮಾರು ಇಪ್ಪತ್ತೆರಡು ಕಡೆಗಳಲ್ಲಿ ಪ್ರವಚನ ನಡೀಲಿಕ್ಕಿದೆ. ಬರುವ ಇಪ್ಪತ್ನಾಲ್ಕನೇ ತಾರೀಕು ಕೆಲವು ಕಡೆಗಳಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ಆಶ್ರಮದ ಆವರಣದಲ್ಲಿ ಇಪ್ಪತ್ತೈದನೇ ತಾರೀಕು ಪ್ರವಚನ ಉದ್ಘಾಟನೆಗೊಳ್ಳುತ್ತೆ. ಅನೇಕ ಸ್ಥಳಗಳಲ್ಲಿ ನಡೀತಕ್ಕಂತಹ ಪ್ರವಚನ, ಅದು ಸಂತಪುರ್ ಇರ್ಬೋದು, ಬೀದರ್ ಇರ್ಬೋದು, ಜೊತೆಗೆ ಅನೇಕ ಜಿಲ್ಲೆಯಾದ್ಯಂತ ಆ, ನಡೀತಕ್ಕಂತಹ ಪ್ರವಚನ, ಅಲ್ಲಿಯ ಪ್ರವಚನಕಾರರಿಗೆ ವೇದಿಕೆ ಮೇಲೆ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಸನ್ಮಾನ ನೆರವೇರ್ತಾ ಇದೆ. ಆ, ಇನ್ನೊಂದು ಮನವಿ, ಈ ಕಾರ್ಯಕ್ರಮ ನೆರವೇರಿದ ತಕ್ಷಣದಲ್ಲೇ ಪೂಜ್ಯ ಅಪ್ಪಗಳವರು ಆಶೀರ್ವಚನ ನಡೆಯುತ್ತೆ. ಅದಾದ ಬಳಿಕ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ದಯವಿಟ್ಟು ಯಾರು ಹೋಗ್ಬಾರ್ದು. ಆ, ಪೂಜ್ಯರ ವಾಣಿಯನ್ನ ಆಶೀರ್ವಚನವನ್ನ ಕೇಳಿ ಪ್ರಸಾದವನ್ನ ಸ್ವೀಕರಿಸಿ ಹೋಗ್ಬೇಕಾಗಿ ವಿನಂತಿಸ್ತಾ, ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಪ್ರವಚನಕಾರರಾದ ಮಲ್ಲಮ್ಮ ನಾಗನ್ಕೆರೆ ಅವರು, ಭಾರತಿ ಪಾಟೀಲ್ ಅವರು, ಜೊತೆಗೆ ರೇಖಾ ಮಹಾಜನ್ ತಾಯಿ ಅವರು, ಅದೇ ರೀತಿ ರೇಖಾ ಪಿ ಎಂ ಕಂದಗೋಳ್ ಅವರು ಪ್ರವಚನಕಾರರಿಗೆ ಪೂಜ್ಯ ಅಪ್ಪಗಳವರು ಈ ಸಂದರ್ಭದಲ್ಲಿ ಆ, ಆಶೀರ್ವದಿಸಿ ಸನ್ಮಾನಿಸ್ತಾ ಇದ್ದಾರೆ. ಆ, ತಮ್ಮಿಂದ ಈ ಒಂದು ಶ್ರಾವಣ ಮಾಸದ ನಿಮಿತ್ತವಾಗಿ ನಡೀತಕ್ಕಂತಹ ಪ್ರವಚನ ಆ, ಎಲ್ಲರಿಗೂ ಅನೇಕ ಒಳ್ಳೆಯ ಸಂದೇಶಗಳು, ಆ, ವಚನಗಳು, ವಚನ ಸಾಹಿತ್ಯ ಎಲ್ಲವೂ ಮನ ಮನೆಗೆ ಮುಟ್ಟುವಂತಾಗ್ಲಿ ಅನ್ನುವಂಥ ಮಾತನ್ನ ಹೇಳುವುದರ ಜೊತೆಗೆ ಅವರಿಗೆ ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ. ಜೊತೆಗೆ ಅದೇ ರೀತಿ ನಮ್ಮ ಔರಾದ್ನಲ್ಲಿ ಡಾಕ್ಟರ್ ಸಂಜೀವ್ ಕುಮಾರ್ ಜುಮಾ ಸರ್ ಅವರು ಪ್ರವಚನವನ್ನ ಮಾಡಲಿಕ್ಕಿದ್ದಾರೆ. ಜೊತೆಗೆ ಬೀದರ್ನಲ್ಲಿ ಪ್ರೊಫೆಸರ್ ಶಂಭುಲಿಂಗ್ ಕಾಮಣ್ಣ ಸರ್ ಅವರು, ಸಂತಪುರದಲ್ಲಿ ನಮ್ಮ ಡಾಕ್ಟರ್ ಶಿವಲಿಂಗ್ ಹೇಡೆ ಸರ್ ಅವರು, ಜೊತೆಗೆ ಅದೇ ರೀತಿ ಗುರುಕುಲದಲ್ಲಿ ಕಡ್ಯಾದಲ್ಲಿ ನಮ್ಮ ಲಕ್ಷ್ಮಣ್ ಮೇತ್ರೆ ಸರ್ ಅವರು, ಜೊತೆಗೆ ಎಕ್ಲರ್ ಹಾಗೂ ನಾಗೂರ್ನಲ್ಲಿ ಪ್ರಕಾಶ್ ದೇಶ್ಮುಖ್ ಸರ್ ಅವರು, ಕಾಸರತೋಗಾಂವದಲ್ಲಿ ಜಯರಾಜ್ ನಿಂಬೂರ್ ಸರ್ ಅವರು, ಲಾದಾ ಗ್ರಾಮದಲ್ಲಿ ಮಾರುತಿ ಗಾದ್ಗೆ ಸರ್ ಅವರು, ಎಲ್ಲರೂ ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರವಚನವನ್ನ ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಇದೀಗ ನಮ್ಮ ಪ್ರೊಫೆಸರ್ ಶಂಭುಲಿಂಗ್ ಕಾಮಣ್ಣ ಸರ್ ಆಸೀನರಾಗಬೇಕು. ಜೊತೆಗೆ ಡಾಕ್ಟರ್ ಶಿವಲಿಂಗ್ ಹೇಡೆ ಸರ್ ಅವರು ಇದೀಗ ವೇದಿಕೆ ಮೇಲೆ ಪೂಜ್ಯ ಅಪ್ಪಗಳವರಿಂದ ಈ ಸಂದರ್ಭದಲ್ಲಿ ಆಶೀರ್ವಾದ ಸನ್ಮಾನ ನೆರವೇರಿಸಲಾಗ್ತಾ ಇದೆ. ಸುಮಾರು ಇಪ್ಪತ್ತೆರಡು ಕಡೆಗಳಲ್ಲಿ ನಡೆಯುವಂತ ಪ್ರವಚನ ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಪ್ರವಚನಗಳು ನಡೀಲಿಕ್ಕಿದೆ. ಪ್ರವಚನಕಾರರು ಇವತ್ತು ವಿಶೇಷವಾಗಿ ತಮ್ಮ ಸೇವೆ ಬಹುದೊಡ್ಡದಾಗಿದ್ದು ಪೂಜ್ಯ ಅಪ್ಪಗಳವರು ಈ ಸಂದರ್ಭದಲ್ಲಿ ಆಶೀರ್ವದಿಸ್ತಾ ಇದ್ದಾರೆ. ಡಾಕ್ಟರ್ ಶಿವಲಿಂಗ ಹೇಡೆ ಸರ್ ಅವರು, ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ ಸರ್ ಅವರು, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಪ್ರವಚನಕಾರರು, ಪ್ರಕಾಶ್ ದೇಶ್ಮುಖ್ ಸರ್ ಅವರು, ಇವರು ಎಕ್ಲಾರ್ ಮತ್ತು ನಾಗೂರ್ ಎನ್ನುವ ಗ್ರಾಮದಲ್ಲಿ ಪ್ರವಚನವನ್ನು ನಡೆಸಲಿಕ್ಕಿದ್ದಾರೆ. ಸೊ ಅವರು ಕೂಡ ಆಶೀರ್ವಾದ ಆಗ್ಬೇಕಾಗಿ ವಿನಂತಿಸ್ಕೊತೇನೆ. ಅದೇ ರೀತಿ ನಮ್ಮ ಮಧ್ಯದಲ್ಲಿ ಇನ್ನುಳಿದ ಎಲ್ಲ ಪ್ರವಚನಕಾರರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಳಿಕ್ಕಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಔರಾದ್ನಲ್ಲಿ ನಡೆಯಲಿರುವಂತಹ ಪ್ರವಚನದ ಪ್ರವಚನಕಾರರು ಡಾಕ್ಟರ್ ಸಂಜೀವ್ ಕುಮಾರ್ ಜುಮಾ ಸರ್ ಅವರು. ಸರ್ ಅವರಿಗೂ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ನೆರವೇರ್ತಾ ಇದೆ. ಜೊತೆಗೆ ನಮ್ಮ ಮಾರುತಿ ಗಾದ್ಗೆ ಅವರು ಲಾದಾದಲ್ಲಿ ಪ್ರವಚನವನ್ನ ಮಾಡ್ಲಿಕ್ಕಿದ್ದಾರೆ. ಅದೇ ರೀತಿ ಜಯರಾಜ್ ನಿಂಬೂರ್ ಅವರು ಇದ್ದಾರೆ. ಜೊತೆಗೆ ನಮ್ಮ ಅಂಬಿಕಾ ಸ್ವಾಮಿಯವರು ಕಾರಮುಂಗಿಯಲ್ಲಿ ಪ್ರವಚನ ಮಾಡ್ಲಿಕ್ಕಿದ್ದಾರೆ. ಶಿವಾನಂದ ಸ್ವಾಮಿಯವರು ವೇದಿಕೆ ಮೇಲೆ ಆಗಮಿಸಿ ಈ ಸಂದರ್ಭದಲ್ಲಿ ಆಶೀರ್ವಾದ ಪಡ್ಕೊಳ್ಳಿಕ್ಕಿದ್ದಾರೆ.
ನಮ್ಮ ಜಯರಾಜ್ ನಿಂಬೂರವರು, ಶಿವಾನಂದ ಸ್ವಾಮಿಯವರು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಪೂಜ್ಯ ಅಪ್ಪಗಳವರು ಆಶೀರ್ವದಿಸ್ತಾ ಇದ್ದಾರೆ. ಎಲ್ಲ ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಂಡಿರ್ತಕ್ಕಂಥ ಎಲ್ಲ ಪ್ರವಚನಕಾರರಿಗೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಒಂದ್ಸಾರಿ ನಮ್ಮೆಲ್ಲ ಪ್ರವಚನಕಾರರಿಗೆ ಬರುವಂತಹ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಶ್ರಾವಣ ಮಾಸ ಆರಂಭಗೊಳ್ತಾ ಇದೆ. ಅನೇಕ ಕಡೆಗಳಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಪ್ರವಚನ ಉದ್ಘಾಟನೆಗೊಳ್ತಾ ಇದ್ದು, ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಲ್ಲಿ ಮನವಿ ಇದೆ. ಬರುವ ಇಪ್ಪತ್ತೈದನೇ ತಾರೀಕಿನಿಂದ ಸಾಯಂಕಾಲ ಆರು ಗಂಟೆಗೆ ಇದೇ ಆಶ್ರಮದ ಪರಿಸರದಲ್ಲಿ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರಿಂದ ಸರಿಯಾಗಿ ಐದು ಮೂವತ್ತರಿಂದ ಈ ಒಂದು ಪ್ರವಚನದ ಆರಂಭದಲ್ಲಿ ಪ್ರಾರ್ಥನೆ ಎಲ್ಲವೂ ಆರಂಭಗೊಂಡು ಪೂಜ್ಯರ ಪ್ರವಚನವನ್ನು ನಾವೆಲ್ಲರೂ ಕೇಳಿಕ್ಕಿದ್ದೇವೆ. ಸೊ ತಾವುಗಳು ತಪ್ಪದೆ ಬರಬೇಕು ಅನ್ನುವಂಥ ಮನವಿಯನ್ನ ಮಾಡ್ತಾ, ಸಾಧ್ಯ ಆದ್ರೆ ಬೇರೆ ಬೇರೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ರಿಗೂ ಅಲ್ಲಿ ನಡೀತಕ್ಕಂಥ ಪ್ರವಚನಕ್ಕೆ ಭಾಗಿಯಾಗುವಂತೆ ತಾವುಗಳು ತಿಳಿಸಿ ಅನ್ನುವ ಮಾತನ್ನ ತಿಳಿಸ್ತಾ, ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಂಡಿರ್ತಕ್ಕಂತಹ ವೇದಿಕೆ ಮೇಲೆ ಆಶೀರ್ವಾದಿರುವ ಎಲ್ಲ ಪ್ರವಚನಕಾರರಿಗೂ ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅನಂತ ಅನಂತ ಪೂಜ್ಯರ ಆಶೀರ್ವಾದ ಈ ಸಂದರ್ಭದಲ್ಲಿ ಸಲ್ಲಿಸಲಾಗ್ತಾ ಇದೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಸೇವೆ ನಿಜಕ್ಕೂ ಒಂದು ತಿಂಗಳ ಪರ್ಯಂತರ ಪ್ರವಚನ ಸಾಗ್ಲಿ ಅಂತ ಹೇಳ್ತಾ, ಜೈ ಗುರು ಬಸವೇಶ್ವರರ ಮಹಾದೇವ್. ಬಸವ ಕ್ಲಾಪ್ಸ್ ಗೋ. ಎಲ್ರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಲ್ಲಿ ಮನವಿ ಇದೆ. ನಂತರದಲ್ಲಿ ಪೂಜ್ಯ ಅಪ್ಪಗಳವರ ಆಶೀರ್ವಚನ ಆಗುತ್ತೆ. ಅದಾದ ಬಳಿಕ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ, ಕುಂಬಾರಗುಂಡೆ ಕಲ್ಯಾಣ ಮಂಟಪದಲ್ಲಿ ಇರುತ್ತೆ. ದಯವಿಟ್ಟು ಯಾರು ಕೂಡ ಹಾಗೆ ಹೋಗ್ದೇನೆ ಪೂಜ್ಯರ ವಾಣಿ ಆದ ತಕ್ಷಣದಲ್ಲಿ ಕಾರ್ಯಕ್ರಮದ ಮಂಗಲ ಆದ ಕೂಡಲೇ ತಾವೆಲ್ಲರೂ ಪ್ರಸಾದವನ್ನ ಸ್ವೀಕರಿಸಿ ಹೋಗ್ಬೇಕಾಗಿ ಸರ್ವರಲ್ಲಿ ವಿನಂತಿಯನ್ನ ಮಾಡುತ್ತಾ, ಇಂದಿನ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪರಮ ಪೂಜ್ಯ ಗುರುಬಸವ ಪಟ್ಟದೇವರು ಪೂಜ್ಯರ ಆಶೀರ್ವಚನದ ವಾಣಿಯನ್ನ ನಾವೆಲ್ಲರೂ ಆಲಿಸೋಣ.
ಓಂ ಶ್ರೀ ಗುರು.